ವಿಶೇಷ ಕವನ ಚಿತ್ರಪಟ ಚಂದಕ್ಕಿಂತ ಚಂದ ಸದ್ದು. ಲೇಖಕರು ಸೋಮಲಿಂಗ ಬೇಡರ್, ಶಿಕ್ಷಕರು, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಮನ್ನಿಕೇರಿ, ಬೀಳಗಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಎಂತ ಚಂದ ಬೆಕ್ಕು ಮ್ಯಾವ್ ಮ್ಯಾವ್ ಅಂತದ, ಬಹಳ ಚೂಟಿ ನಾಯಿ ಭೌ ಭೌ ಅಂತದ, ಅಪ್ಪ ತಂದ ಹಸು ಅಂಬಾ ಅಂಬಾ ಅಂತದ, ಅಮ್ಮನಿಗಿಷ್ಟ ಆಡು ಬ್ಯಾ ಬ್ಯಾ ಅಂತದ, ಅಂಗಳದಾಗ ಗುಬ್ಬಿ ಚಿವ್ ಚಿವ್ ಅಂತದ, ಕುಂಬಿ ಮ್ಯಾಲೆ ಕಾಗಿ ಕಾವ್ ಕಾವ್ ಅಂತದ, ಸಿಟ್ಟಿಗೆ ಬಂದ ಹಾವು ಬುಸ್ ಬುಸ್ ಅಂತದ, ಅಂಜಿಕೊಂಡ್ರ ಹೃದಯ ಢಬ್ ಢಬ್ ಅಂತದ, ತಾತ ಹೊಡೆಯೋ ನಿದ್ದಿ ಗೊರ್ರ್ ಗೊರ್ರ್ ಅಂತದ, ನಾ ಕಾಣದಿದ್ರೆ ಅಜ್ಜಿ ವಟ ವಟ ಅಂತದ.